ಈ ಕವನದ ಹೆಸರು ಹುಡುಕಾಟ. ಯಾರೋ ಹೇಳಿದರು ಹುಡುಕಬೇಕು ಕಳೆದುಕೊಂಡದ್ದನ್ನು ಕಳೆದುಕೊಂಡಲ್ಲಿಯೇ ಎಂದು. ಹುಡುಕಬೇಕು ಕಳೆದುಕೊಂಡದ್ದನ್ನು ಕಳೆದುಕೊಂಡಲ್ಲಿಯೇ ಎಂದು. ಅಂದಿನಿಂದ ಹುಡುಕುತ್ತಿದ್ದೇನೆ ನನ್ನನ್ನ ಕಳೆದುಕೊಂಡದ್ದು ಎಲ್ಲೆಂದು, ನನ್ನನ್ನ ಕಳೆದುಕೊಂಡದ್ದು ಎಲ್ಲೆಂದು. ಹುಡುಕುತ್ತಿದ್ದೇನೆ ಪ್ರಿಯೆ, ಹುಡುಕುತ್ತಲೇ ಇದ್ದೇನೆ. ಕಳೆದು ಹೋಗಿದ್ದು ನಾನು ಯಾರಿಗಾದರೂ ಗೊತ್ತಾಯಿತೇನು? ಕಳೆದು ಹೋಗಿದ್ದು ನಾನು ಯಾರಿಗಾದರೂ ಗೊತ್ತಾಯಿತೇನು? ನನಗೇ ತಿಳಿಯದಿರೆ ಮತ್ಯಾರಿಗೋ ತಿಳಿಯುವುದೇನು, ಮತ್ಯಾರಿಗೋ ತಿಳಿಯುವುದೇನು? ಓಡುವಾಗ ಬದುಕಿನಲ್ಲಿ, ಓಡುವಾಗ ಬದುಕಿನಲ್ಲಿ ಹಿಂದೆ ಬಿದ್ದವು ನನ್ನ ಆದರ್ಶಗಳು. ಕಾಣಿಸದೆ ಬೇರೇನು ಕಳೆದು ಹೋದವು ಸಿದ್ಧಾಂತಗಳು. ಬಾಳಿದೆವು ನಾವು ಎಲ್ಲರಂತೆಯೇ, ಕನಸುಗಳು ಉಳಿದವು ಕಂಡಂತೆಯೇ. ಬಾಳಿದೆವು ನಾವು ಎಲ್ಲರಂತೆಯೇ, ಕನಸುಗಳು ಉಳಿದವು ಕಂಡಂತೆಯೇ. ನಂಬಿದರು ಎಲ್ಲರೂ ನಾನೇ ಸರಿ ಎನ್ನುತ್ತ, ಜೀವನದ ಏಣಿಯಲ್ಲಿ ಏರ ಏರುತ್ತ ನನ್ನ ತನವದು ಕಳೆಯಿತು ಮೆಲ್ಲ ಮೆಲ್ಲನೆ ಜಾರುತ್ತ, ನನ್ನ ತನವದು ಕಳೆಯಿತು ಮೆಲ್ಲ ಮೆಲ್ಲನೆ ಜಾರುತ್ತ. ಯಾರೂ ಗಮನಿಸಲಿಲ್ಲ ಸುತ್ತಮುತ್ತ, ಹೌದು ಪ್ರಿಯೆ ನಾನು ನೋಡಲಿಲ್ಲ ಸುತ್ತಮುತ್ತ. ನನ್ನನೇ ಹುಡುಕುತ್ತ ಸಾಗಿ ಬಂದು ಬಲು ದೂರ, ತಿರುಗಿ ನೋಡಿದೆ ಬಂದ ಇಳಿಜಾರ, ತಿರುಗಿ ನೋಡಿದೆ ಬಂದ ಇಳಿಜಾರ, ಬೆಚ್ಚಿ ಬಳಲಿದೆ ನಿನ್ನ ಕಾಣದೆ, ಬೆಚ್ಚಿ ಬಳಲಿದೆ ನಿನ್ನ ಕಾಣದೆ. ಕಳೆದು ಹೋಗಿದ್ದೆ ನೀನು, ತೋಚದೆ ಕುಳಿತೆ ನಾನು ಬೇರೇನು, ತೋಚದೆ ಕುಳಿತೆ ನಾನು ಬೇರೇನು. ತಿಳಿಯಿತು ಬಿಡು, ಪ್ರಿಯತಮೆಯಾಗಿದ್ದ ನೀನು ಸತಿಯಾಗಿ ಕಳೆದು ಹೋಗಿದ್ದೆ, ಪ್ರಿಯತಮೆಯಾಗಿದ್ದ ನೀನು ಸತಿಯಾಗಿ ಕಳೆದು ಹೋಗಿದ್ದೆ. ನೀನಿಲ್ಲದ ಮೇಲೆ ನಾನೇಕೆ, ನೀನಿಲ್ಲದ ಮೇಲೆ ನಾನೇಕೆ, ನನ್ನನ್ನ ಹುಡುಕಬೇಕೇಕೆ ಪ್ರಿಯೆ, ನನ್ನನ್ನ ಹುಡುಕಬೇಕೇಕೆ?